ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ರಂಗನಾಥ್ ಅವ್ರು ಮಾತಾಡ್ತಾರೆ ಇಲ್ಲಿ ಮೊದಲಿಗೆ, ಕೇಳು ಶಾಂತಿ, ಇಲ್ಲಿ ಒಂದು ಮಾತು ಹೇಳ್ತೀನಿ. ಹತ್ತು ವರ್ಷ ತುಂಬಿದ ಮಕ್ಕಳೆಲ್ಲರೂ ಅಪ್ಪ ಅಮ್ಮನ ಕೈ ಹಿಡಿದು ನಡೆಯೋದನ್ನು ಬಿಡಬೇಕು. ಹದಿನೈದು ವರ್ಷ ತುಂಬಿದ ಮಕ್ಕಳು ಹಠ ಮಾಡೋದನ್ನು ಬಿಡಬೇಕು. ಹಾಗೆ ಇಪ್ಪತ್ತು ವರ್ಷದ ಮಕ್ಕಳು ಅನಾವಶ್ಯಕವಾಗಿ ಮಾತನಾಡುವುದನ್ನು ಕೂಡ ಬಿಡಬೇಕು. ಹಾಗೆ ಇಪ್ಪತ್ತೈದು ವರ್ಷ ತುಂಬಿದ ಮಕ್ಕಳು ಸೂರ್ಯೋದಯ ನಂತರ ಹೇಳೋದನ್ನು ಬಿಡಬೇಕು. ಆನಂತರ ಮೂವತ್ತು ವರ್ಷದ ತುಂಬಿದ ಮಕ್ಕಳೆಲ್ಲರೂ ಹೊಟ್ಟೆ ತುಂಬ ಊಟ ಮಾಡುವುದನ್ನೇ ಬಿಡಬೇಕು. ಹಾಗೆ ಮೂವತ್ತೈದು ವರ್ಷ ಆದರೂ ಸಿಹಿ ತಿನ್ನೋದು ಬಿಡಬೇಕು. ಹಾಗೆ ನಲವತ್ತು ವರ್ಷ ಆದ ನಂತರ ರಾತ್ರಿ ಊಟ ಮಾಡುವುದನ್ನೇ ಬಿಟ್ಟು ಬಿಡಬೇಕು. ಆಮೇಲೆ ನಲವತ್ತೈದು ವರ್ಷ ಆದಮೇಲೆ ಎಣ್ಣೆ ಪದಾರ್ಥನ ತಿನ್ನೋದು ಕಡ್ಡಾಯವಾಗಿ ಬಿಡಲೇಬೇಕು. ಆನಂತರ ಐವತ್ತೈದು ವರ್ಷ ತುಂಬಿದವರು ಆಯಸ್ಸು ಕೆಲಸ ಮಾಡೋದನ್ನು ಬಿಡಬೇಕು. ಆನಂತರ ಅರವತ್ತು ವರ್ಷ ಅನ್ನೋಷ್ಟರಲ್ಲಿ ರಂಗನಾಥ್ ಅವರು ಆಗ ಮನೋಜ್ ಬಾಯಿ ಹಾಕಿ ಉಪದೇಶನ ಮಾಡೋದನ್ನು ಬಿಡಬೇಕು ಅಂತಾರೆ. ಆಗ ಶಾಂತಿ, ಏನು ನೀನು ಸುಮ್ಮನೆ ಇರು ಅಂತೆ. ಹಾಗೆ ಹೀಗೆ ಅನವಶ್ಯಕವಾಗಿ ಮಾತನಾಡುವುದನ್ನು ಬಿಡಬೇಕಂತ ಆಗಲೇ ಹೇಳಿದ್ನಲ್ಲ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಹೇಳ್ತಾರೆ. ಎಪ್ಪತ್ತು ವರ್ಷ ಆದಮೇಲೆ ನಾವು ಬ ಮುಂದೆ ಬದುಕ್ತೀವಪ್ಪ ಅನ್ನೋದನ್ನು ಆಸೆನೇ ಬಿಡಬೇಕು. ಹಾಗೆ ಎಂಬತ್ತು ವರ್ಷ ಆದವರು ನಾವು ಭೂಮಿಯನ್ನೇ ಬಿಟ್ಟು ಹೋಗಬೇಕು. ಅದಲ್ವೇನೆ ಕರೆಕ್ಟಾಗಿರೋದು ಶಾಂತಿ, ನಾನು ಹೇಳಿರೋದ್ರಲ್ಲಿ ಏನಾದರೂ ತಪ್ಪಿದೆಯಾ ಅಂತ ಹೇಳ್ತಾನೆ. ಆಗ ಹಾಂ ಏನೇ ಇಲ್ಲ ತಗೊಳ್ಳಿ ಊಟ ಮಾಡಿ ಅಂತ ಹೇಳಿಬಿಟ್ಟು ಹೇಳ್ತಿರ್ತಾರೆ. ಆಗ ರಂಗನಾಥ್ ಅವರು ಆಹಾ ಪಿಜ್ಜಾ ತುಂಬ ಚೆನ್ನಾಗಿದೆ ನೋಡು ಅಂತೇಳ್ಬಿಟ್ಟು ಎಷ್ಟು ಸುವಾಸನೆ ಆಗ್ತಿದೆ ಅಂತೇಳ್ಬಿಟ್ಟು ಹೇಳ್ತಿರ್ತಾನೆ. ಆಗ ಶಾಂತಿ, ಅದೇನು ರಬ್ಬರ್ ಥರ ಎಳ್ದು ಎಳೆದು ತಿಂತಾಯಿದ್ರೆ ಮತ್ತೆ ಚೆನ್ನಾಗೇ ಇರುತ್ತೆ ತಿನ್ನಿ ಅಂತ. ಇದನ್ನು ಹೌದೌದು ಇದು ನೀವು ತಿನ್ನಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಇದು ಕೂಡ ಏನು ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗ ರಂಗನಾಥ್ ಅವರು, ಹೌದು ಡಯಟ್ ಫುಡ್ ಚೆನ್ನಾಗಿದೆ, ನಿಮ್ಮ ಮುಖ ನೋಡಿದ್ರೇ ಗೊತ್ತಾಗ್ತಾ ಇದೆ ಅದು ಯಾವ ರೀತಿ ಇದೆ ಏನು ಎತ್ತ ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗ ಮನೋಜ್ ಕೂಡ, ರೋಹಿಣಿ ಅದನ್ನೇನು ಎಳೆದು ಎಳೆದು ತಿಂತೀಯಾ, ಡಯಟ್ ಫುಡ್ ತಿನ್ನು, ನೀನು ಡಯಟ್ ಮಾಡು ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾನೆ. ಹಾಂ ಬಂದ್ಬಿಡು ಇಲ್ಲಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗ ಶಾಂತಿ, ಸುಮ್ಮನೆ ತಿನ್ನು, ಯಾಕೋ ಬೇಕು ನಿನಗಿದೆಲ್ಲ, ಮೊದಲೇ ನನಗೆ ಆ ವಾಸನೆ ಮೂಗಿಗೆ ಬಡಿತಾ ಇದೆ, ಈ ಪಲ್ಯ ಏನೋ ಮಾಡಿದಾಳೆ ಅದ್ರ ವಾಸನೆ ಕೂಡ ಬರ್ತಾ ಇದೆ, ಸುಮ್ಮನೆ ಹಾಕ್ಕೊಂಡು ತಿಂದ್ಬಿಡು ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಮ್ಮ ನನಗೂ ಹಾಗೆ ಅನ್ನಿಸ್ತಿದೆ, ಈ ಉಪ್ಪು ಖಾರ ಎಣ್ಣೆ ಏನು ಇಲ್ಲದೆ ತಿನ್ನೋಕೆ ನನ್ನ ಕೈಲಿ ಆಗ್ತಾಯಿಲ್ಲಮ್ಮ, ಸುಮ್ಮನೆ ಬಿಲ್ಡಪ್ಗೋಸ್ಕರ ಆ ರೀತಿ ಮಾಡ್ತಾಯಿದ್ದೀನಿ ಅಂತ. ಹಾಂ ಹಾಂ ನಾಟಕ ಮಾಡೋಕ್ಕೆ ನಂಬರ್ ಒನ್ ಇದ್ದೀ ನೋಡು ನೀನು ಅಂತೇಳ್ಬಿಟ್ಟು ಬೈಕೊತಿರ್ತಾರೆ. ಅಲ್ಲಿಗೆ ಎಲ್ಲರೂ ತಿಂದು ಊಟ ಮಾಡಿಕೊಂಡು ಮಲ್ಕೊತಾರೆ. ಈ ಕಡೆ ರೂಮಲ್ಲಿ ಮನೋಜನಿಗೆ ಹೊಟ್ಟೆ ಗುಳುಗುಳು, ಆ ಕಡೆ ಶಾಂತಿ ಕೂಡ ಮ ಹೊಟ್ಟೆಯಲ್ಲಿ ಗುಳುಗುಳು. ಆಗ ಮನೋಜನಿಗೆ ಎಚ್ಚರ ಮಾಡ್ಕೊಂಡು, ಇಷ್ಟೊತ್ತಲ್ಲಿ ಯಾರು ಮೋಟ್ರ್ ಹಾಕಿದ್ದಾರೆ ಶಬ್ದ ಬರ್ತಾ ಇದೆ ಅಲ್ವಾ ಅಂತ. ಅಯ್ಯೋ ಈಗ ಸ್ಟಾಪ್ ಆಯ್ತಲ್ಲ ಅಂತ. ಅಯ್ಯೋ ಇದು ನನ್ನ ಹೊಟ್ಟೆ ಒಳಗೆ ಏನಪ್ಪ ಇದು ಈ ರೀತಿ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಿರ್ತಾನೆ. ಈ ಕಡೆ ಶಾಂತಿ ಕೂಡ ಏನೋ ಒಂಥರ ಸಂಕಟ ಆಗ್ತಿದೆಯಲ್ಲಪ್ಪ, ಹೊಟ್ಟೆ ಒಳಗೆ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಕಡೆ ಮನೋಜನ್ಗೆ ಆ ಥರ ಆಗ್ಬಿಟ್ಟು ಗುಳು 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 ಅಂತ ಶಬ್ದ ಬಂದುಬಿಟ್ಟು ಬಾತ್ರೂಮಿಗೆ ಹೋಗೋದು ಬರೋದು ಹೋಗೋದು ಬರೋದು, ಆ ಕಡೆ ಶಾಂತಿ ಕೂಡ ಹೋಗೋದು ಬರೋದು ಹೋಗೋದು ಬರೋದು, ಒಂದು ಏಳೆಂಟು ಸಲ ಇಬ್ಬರು ಅಡ್ಡಾಡಿ ಹೊರಗೆ ಹಾಲಿಗೆ ಬರ್ತಾ ಇರ್ತಾರೆ. ಆಗ ಮನೋಜ ಕುಂತಿರ್ತಾನಲ್ಲ, ಅದನ್ನು ಶಾಂತಿ ನೋಡಿ ದೆವ್ವ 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 ಅಂತ ಹೇಳಿದೆ. ಅಯ್ಯೋ ಅಮ್ಮ ನಾನಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಇಬ್ಬರು ಡೈನಿಂಗ್ ಟೇಬಲ್ ಹತ್ರ ಬಂದು ಕೂತ್ಕೊಂಡಿರ್ತಾರೆ, ತುಂಬ ಸುಸ್ತಾಗಿರ್ತಾರೆ. ಆಗ ರಂಗನಾಥ್ ಅವರು ಹೇಳ್ತಿರ್ತಾರೆ, ಶಾಂತಿ ನೀನು ನಿಜವಾಗ್ಲೂ ನೂರು ಕೆ ಜಿ ಇಲ್ಲ ಕಣೇ, ನೀನು ಯಾಕೆ ಈ ರೀತಿ ಮಾಡ್ತಾಯಿದ್ದೀಯ ಅಂದ್ರೆ, ಮತ್ತು ನಾನು ಡ್ಯಾನ್ಸ್ ಸ್ಕೂಲ್ ಸ್ಕೂಲಲ್ಲಿ ಅದನ್ನು ತೋರಿಸ್ದಲ್ಲ, ಅಲ್ಲಿ ಏನೋ ಎಡವಟ್ಟಾಗಿರಬೇಕು ಕಣೇ, ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ, ಚೆನ್ನಾಗಿ ತಿನ್ನಿ ಹೊಟ್ಟೆ ತುಂಬ, ನೀ ಬೇಡದಿರೋದನ್ನೆಲ್ಲ ತಿಂದರೆ ಹೀಗೆ ನೋಡು ಆಗೋದು ಅಂತ ಹೇಳ್ಬಿಟ್ಟು ಇಬ್ರಿಗೂ ಮನೋಜ್, ಲೇ ನೀನು ಐದು ಡಿಗ್ರಿ ಅಂತೀಯಲ್ಲೋ, ಎಲ್ಲೋ ಇದೆಯೋ ನೀನು, ಲೇ ಅಯೋಗ್ಯ, ಅಯೋಗ್ಯನ ತಂದು ಅಯೋಗ್ಯ ನನ್ನ ಮಗನೇ, ಏನೋ ಮಾಡಿದೀಯ ನೀನು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾನೆ. ಆಗ ಮೀನನಿಗೆ ಎಚ್ಚರ ಆಗಿ ರೀ ಸೂರ್ಯನ ಎಬ್ಬಿಸ್ತಾಳೆ, ರೀ ಯಾಕೋ ಮಾವ ಮಾತಾಡ್ತಾ ಇದ್ದಾರೆ ನೋಡಿ, ಲೈಟ್ ಬೇರೆ ಹಾಕಿದ್ದಾರೆ, ನೋಡೋಣ ಬನ್ನಿ ಅಂತ ಹೇಳ್ಬಿಟ್ಟು ಆದಾಗ ಸೂರ್ಯ ಗಾಬರಿಯಿಂದ ಎದ್ದು, ಅಪ್ಪ ಯಾಕೆ ಇಷ್ಟೊತ್ತಲ್ಲಿ ಮಾತಾಡ್ತಾ ಇದ್ದಾರೆ, ಅದೇನಮ್ಮ ಇದು ಅಂತ ಹೇಳ್ಬಿಟ್ಟು ಎಬ್ಬಿಸ್ಕೊಂಡು ಬರ್ತಾ ಇರ್ತಾರೆ. ಅಷ್ಟೊತ್ತರಲ್ಲಿ ಅವ್ರಿಗೆ ಬೈತಾ ಇರ್ತಾನೆ, ಏನಾಯಿತು ಅತ್ತೆ ಅಂತ ಕೇಳಿದಾಗ, ಎಲ್ಲ ನೀ ನಿನ್ಗೆ ಸಮಾಧಾನ ಆಯ್ತೇನೆ, ಎಲ್ಲ ನೀನೇ ಕಣೇ ಮಾಡಿರೋದು ಅಂತ ಹೇಳ್ಬಿಟ್ಟು ಶಾಂತಿ ಮೀನನ್ನು ಬೈತಾ ಇರ್ತಾಳೆ. ನಾನೇನತ್ತೆ ಮಾಡಿದೆ ಅಂದೆ, ಆ ಡಯಟ್ ಫುಡ್ ಅಂತ ಹೇಳಿ ಏನೇನೋ ಹಾಕಿದೆಯಲ್ಲಿ, ನಮ್ಮ ಹೊಟ್ಟೆ ಎಲ್ಲ ನೋವ್ತಾ ಇದೆ ಕಣೇ ಅಂತ ಹೇಳ್ಬಿಟ್ಟು ಹೇಳಿದಾಗ, ಹ್ಞೂ ಎಲ್ಲ ತಪ್ಪು ಅವಳ ಮೇಲೆ ಹಾಕ್ಬಿಡಿ, ನೀವು ಮಾತ್ರ ಡಯಟ್ ಫುಡ್ ಅಂತೇಳಿ ತಿಂದು ಮಾಡಿಕೊಟ್ರು ಒಂದು ಕಷ್ಟ, ಮಾಡ್ಕೊಳ್ಳಿಲ್ಲ ಅಂದ್ರೆ ಒಂದು ಕಷ್ಟ ಅಂತೇಳ್ಬಿಟ್ಟು ರಂಗನಾಥ್ ಅವ್ರು ಬೈತಾ ಇರ್ತಾರೆ. ಆಗ ರವಿ ಮತ್ತು ಶ್ರುತಿ ಬರ್ತಾರೆ. ಏನಪ್ಪ ಏನಾಯಿತು, ಯಾಕೆ ಇವರಿಬ್ಬರಿಗೆ ಬೈತಾ ಇದೀಯಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ಅದೇನೋ ತಿಂದಿದಾರಲ್ಲಪ್ಪ ಡಯಟ್ ಫುಡ್ ಅಂತೇಳಿ ಹೊಟ್ಟೆ ಕೆಡಿಸ್ಕೊಂಡು ಕುಂತಿದ್ದಾರೆ ನೋಡಿಲ್ಲಿ ಅಂತೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಮೀನಾ ಕೂಡ, ಅತ್ತೆ ಒಂದು ನಿಮಿಷ ಇರಿ, ನಾನು ಹೋಗಿ ಫೋನ್ ಮಾಡ್ಕೊಂಡು ಬರ್ತೀನಿ ನಮ್ಮ ಅಮ್ಮಗೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಹ್ಞೂ ಹೇಳ್ಬಿಡು, ಇವ್ರದ್ದೆಲ್ಲ ಕತೆ ಮುಗೀತು ಆಯಿತು, ಇವ್ರು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಬರ್ತೀಯಾ ಅಂತ ಹೇಳಿದಾಗ, ಇಲ್ಲ ಅತ್ತೆ ಇದಕ್ಕೇನಾದರೂ ಔಷಧಿ ಇದೆಯಾ ಅಂತ ಹೇಳ್ಬಿಟ್ಟು ಫೋನ್ ಮಾಡಿ ಕೇಳ್ಕೊಂಡು ಬರ್ತೀನಿ ಇರಿ ಅಂತ ಹೇಳ್ಬಿಟ್ಟು ಹೇಳಿ ಅವಳು ಹೋಗ್ತಾಳೆ. ಆಗ ಶಾಂತಿ ಅನ್ಕೊತಾಳೆ, ಮಗುನೂ ಚೂಡ್ತಾಳೆ, ತೊಟ್ಲು ತೂಗ್ತಾಳೆ, ಓಪ್ನಿಂಗು ಮಾಡ್ತಾಳೆ, ರಿಬ್ಬನ್ ಕಟ್ಟಿಂಗು ಇವಳದೆ, ಕ್ಲೋಸಿಂಗು ಇವಳದೆ, ಎಲ್ಲ ಇವಳದೆ ಮಾಡಿ ನಮ್ಮನ್ನು ಹಾಳು ಮಾಡಿ ಇಟ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಬೈಕೊತಾ ಇರ್ತಾಳೆ. ಆಗ ಮೀನಾ ಹೋಗಿ ಏನೋ ಒಂದು ಕಷಾಯ ಮಾಡ್ಕೊಂಡು ಬರ್ತಾಳೆ. ಆಗ ಸೂರ್ಯ ಏನೇ ಇದು ಅಂತೇಳಿ ಕೇಳ್ತಾರೆ. ಇದು ಔಷಧಿ, ಔಷಧಿ ಹೆಸರು ಹೇಳೋ ಹಂಗಿಲ್ಲ, ಹೇಳಿದರೆ ಕಡಿಮೆ ಆಗಲ್ಲ ಬೇಗ, ಇದಕ್ಕೆ ಉಪ್ಪು ನೀರು ಸಕ್ಕರೆ ಎಲ್ಲನೂ ಹಾಕಿಬಿಟ್ಟು ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಆಗ ಸೂರ್ಯ, ನೋಡು ಪೆಂಗ್ಯ, ನೀನು ಉಪ್ಪು ಸಕ್ಕರೆ ಎಲ್ಲ ಬಿಡಬೇಕಂತ ಹೇಳಿ ಡಯಟ್ ಮಾಡ್ತಿದ್ದೀಯ, ಆದರೆ ನಿನ್ನ ಬಾಡಿಗೆ ಅದೇ ಅವಶ್ಯಕತೆ, ಅದೇ ಇಲ್ಲಂದರೆ ಬದುಕೋಕ್ಕೆ ಆಗಂಗಿಲ್ಲ, ಅದರಿಂತ್ರನೇ ಔಷಧಿ ಕುಡಿಯೋದು ಅಂತ ಹೇಳಿಬಿಟ್ಟು ಇಬ್ಬರಿಗೂ ಕುಡಿಸ್ತಾರೆ. ಆಗ ಮಾತಾಡ್ತಾ ಮಾತಾಡ್ತಾ ಶಾಂತಿಗೆ ಡೇಗ್ ಬರುತ್ತೆ. ಆಗ ಮೀನಾ ಹೇಳ್ತಾಳೆ, ಹಬ್ಬ ನಿಮಗೆ ಡೇಗ್ ಬಂತಲ್ಲ ಈಗ ಸರಿ ಹೋಗ್ತೀರಾ ಬಿಡಿ ಅಂತ ಹೇಳಿದಾಗ, ಏನೇ ನೀನು ನಾನು ಡೇಗ್ ಬರೋದು ಇಷ್ಟೊಂದು ಕಷ್ಟ ಆಗ್ತಾಯಿದೆ ಅಂದರೆ ನನ್ನ ಮೇಲೆ ಹೋಗ್ಬಿಡ್ತೀನ, ಅದೇ ತಾನೇ ನೀನು ಏನೇ ಮಾಡಿಕೊಟ್ಟೆ ನೀನು ಅಂತ ಹೇಳ್ಬಿಟ್ಟಾಗ, ಅಯ್ಯೋ ಅತ್ತೆ ಅದು ಮಾಡಿಕೊಟ್ಟಿದ್ದೆಲ್ಲ ನಿಮ್ಗೆ ಜೀರ್ಣ ಆಗಿ ಡೇಗ್ ಬಂದ್ರೇ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಈಗೇನು ಪ್ರಾಬ್ಲಮ್ ಇಲ್ಲ ಅತ್ತೆಗೆ ಡೇಗ್ ಬಂದಿದೆ ಅಲ್ಲ ಎಲ್ಲರೂ ಹೋಗಿ ಮಲ್ಕೊಳ್ಳಿ. ಆವಾಗ ಮನೋಜ್ ಅಂದರೆ ಅತ್ತೆ ಮಾತ್ರ ಹುಷಾರಾಗ್ತಾರವ ಅಂದರೆ ನಾನಾಗಲ್ವಾ, ನನಗೇನಾಯಿತು ಅಂತ ಹೇಳ್ಬಿಟ್ಟು ಹೇಳಿದಾಗ, ರವಿ ನೀನು ಕೂಡ ಆಗ್ತೀಯ ಕಣೋ, ಹುಷಾರಾಗ್ತೀಯ ಬಿಡು ಹೋಗು, ಯಾಕೋ ನೀನು ಬೇರೆ ಥರನೇ ಹೇಳ್ತಿದ್ದೀಯಲ್ಲೋ ರವಿ ಅಂತ ಹೇಳಿದಾಗ, ಅಯ್ಯೋ ಡಿಸ್ಕಸ್ಸಿಂಗ್ ಅಂತ ಹೇಳ್ಬಿಟ್ಟು ಶ್ರುತಿ ಬೈಕೊಂತ ಎಲ್ಲರೂ ಮಲ್ಕೊಳ್ಳೋಕ್ಕೆ ಹೋಗ್ತಾರೆ. ಇಲ್ಲಿ ಮತ್ತೆ ಬೆಳಗ್ಗೆ ಆಗುತ್ತೆ. ಇಲ್ಲಿ ಪೊಲೀ ಟ್ರಾಫಿಕ್ ಪೊಲೀಸು ಮತ್ತು ಅವ್ರ ತಾಯಿ ದೇವಸ್ಥಾನಕ್ಕೆ ಬರ್ತಿರ್ತಾರೆ. ಅವ್ರ ತಾಯಿ ನೋಡಿಬಿಟ್ಟು ಅರುಣ ಅಲ್ಲಿ ನೋಡು ಅಂತ ಹೇಳ್ಬಿಡ್ತಾರೆ. ಕನಕ ಅಲ್ವಾ ಅದು ಅಂತ ಹೇಳಿದಾಗ, ಹೌದಮ್ಮ ಕನಕನೇ ಅಂತ. ಓ ಅವರಮ್ಮ ಇದೇ ದೇವಸ್ಥಾನದ ಹತ್ರ ಹೂವು ಮಾರ್ತಾಯಿದ್ವಿ ಅಂತಂದ್ರಲ್ಲ ಅವರೇ ಅಲ್ವಾ ಅಂತ ಹೇಳಿದಾಗ, ಹಾಂ ಹೌದಮ್ಮ ಅಂತ ಹೇಳಿಬಿಟ್ಟು ಆಗ ಕನಕ ಅಂತ ಹೇಳಿಬಿಟ್ಟು ಹೋಗಿ ಮಾತಾಡಿಸ್ತಾರೆ. ಅಯ್ಯೋ ಅಮ್ಮ ನೀವಾ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಹುಷಾರಾಯ್ತಾ ಎಲ್ಲ ಅಂತ ಹೇಳ್ಬಿಟ್ಟು ಕನಕ ಕೇಳ್ತಾ ಇರ್ತಾಳೆ. ಹ್ಞೂನಮ್ಮ ಹುಷಾರಾಗಿದ್ದೀನಿ, ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ ಹೇಳಿದಾಗ, ಆಗ ಕನಕ ಅವ್ರ ಅಮ್ಮನಿಗೆ, ಅಮ್ಮ ನಾನು ಆಸ್ಪತ್ರೆಯಲ್ಲಿ ಒಬ್ಬರು ನೋಡ್ಕೊಳ್ತಾ ಇದ್ದೆ, ಅವ್ರ ಮಗ ಪೊಲೀಸು ಅಂತ ಹೇಳಿದ್ನಲ್ಲ ಅವರೇ ಇವರು ಅಂತ ಹೇಳಿದಾಗ, ಓ ಹೌದಾ ನಮಸ್ಕಾರ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾರೆ. ಹ್ಞೂ ಚೆನ್ನಾಗಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಒಂದು ವಾರ ರಜೆ ಹಾಕಿ ನಾನೇ ನಮ್ಮ ಅಮ್ಮನ್ನ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳಿದೆ, ಆದರೆ ಆಗಲಿಲ್ಲ, ನೀವು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಪೊಲೀಸ್ ಟ್ರಾಫಿಕ್ ಪೊಲೀಸು ಕನಕನಿಗೆ ಹೇಳ್ತಾ ಇರ್ತಾರೆ. ಹಾಗೆ ಅವರಮ್ಮ ಕೂಡ, ಹೌದಮ್ಮ ನನ್ನ ಮಗ ಯಾವಾಗ ಹೋಗ್ತಾನೋ ಯಾವಾಗ ಫೋನ್ ಬರುತ್ತೋ ನನಗೆ ಗೊತ್ತಿರಲ್ಲ, ಆ ಸಮಯದಲ್ಲಿ ನೀನು ನನ್ನ ಜೊತೆ ಇದ್ದು ಚೆನ್ನಾಗಿ ನೋಡ್ಕೊಂಡಿದ್ದೀಯಲ್ಲ, ತುಂಬ thanks. ಅಂದರೆ ನೀವು ದೇವಸ್ಥಾನಕ್ಕೆ ಬಂದಿಲ್ಲ, ಇಬ್ಬರು ನನ್ನ ಹೊಗಳಕ್ಕೆ ಇಲ್ಲಿ ತನಕ ಬಂದ್ರಾ ಅಂತ ಹೇಳಿದಾಗ, ಅಯ್ಯೋ ಹಾಗೇನಿಲ್ಲಮ್ಮ ಅಂತ ಹೇಳ್ತಾರೆ. ಆಗ ಟ್ರಾಫಿಕ್ ಪೊಲೀಸ್ ಅಮ್ಮ ಕನಕನ್ಗಮ್ಮಗೆ ಹೇಳ್ತಾಳೆ, ತುಂಬ ಚೆನ್ನಾಗಿ ನೋಡ್ಕೊಂಡ್ಲಮ್ಮ ನಮ್ಮ ಕನಕ, ಇಂಥ ಮಗಳನ್ನ ಎತ್ತಿದ್ದೀರ ಪುಣ್ಯ ಬರಲಿ ನಿಮಗೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಕುಸುಮ ಕೂಡ ತುಂಬಾ ಖುಷಿ ಆಗುತ್ತೆ. ಈಗ ನಾನು ಹುಷಾರಿದ್ದಿಲ್ಲಲ್ವ, ಹಾಗಾಗಿ ಹರಕೆ ಮಾಡ್ಕೊಂಡಿದ್ದೆ, ಹರಕೆ ತೀರ್ಸ್ಲಿಕ್ಕಂತಲೇ ಬಂದಿದ್ದೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಕುಸುಮ ಅವರು ಪೂಜೆ ಸಾಮಾನು ಎಲ್ಲನೂ ಕೊಟ್ಬಿಟ್ಟು ಹೇಳ್ತಾರೆ. ಆಗ ಅರುಣ್ ದುಡ್ಡು ಕೊಡೋಕೆ ಹೋಗ್ತಾರೆ, ಅವ್ರು ಬೇಡ ಬೇಡ ಅಂತ ಹೇಳ್ಬಿಟ್ಟು ಇಸ್ಕೊಳೋದಿಲ್ಲ. ಹಾಗಾಗಿ ಕನಕ ಹೋಗಮ್ಮ ಅರ್ಚನೆ ಮಾಡಿಸ್ಕೊಂಡು ಬಾ ಅಂತ ಹೇಳಿದಾಗ, ಆಯಿತು ನಾನು ಅರ್ಚಕರಿಗೆ ಹೇಳಿ ಅರ್ಚನೆ ಮಾಡಿಸ್ತೀನಿ ಬರ್ರಿ ಹೋಗೋಣ ಅಂತ ಹೇಳಿದಾಗ ಕುಸುಮ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಹಿಂದೆನೇ ಹೋಗ್ತಾರೆ. ಅಷ್ಟರಲ್ಲಿ ಅಲ್ಲಿ ಅರ್ಚಕರು ಸಿಗ್ತಾರೆ. ನಮಸ್ಕಾರ ಅರ್ಚಕರೇ, ಚೆನ್ನಾಗಿದ್ದೀರಾ ಅಂತ ಹೇಳಿದಾಗ, ನಾವು ಚೆನ್ನಾಗಿದ್ದೀನಮ್ಮ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ರೆ ನಾವು ಚೆನ್ನಾಗಿದ್ದೀವಿ. ನೋಡಿ ಇವ್ರು ನಮ್ಮ ಪರಿಚಯದವರು, ಇಲ್ಲೇ ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಬಂದಿದ್ದಾರೆ, ಇವ್ರ ಹೆಸರಲ್ಲಿ ಅರ್ಚನೆ ಮಾಡಿಕೊಡ್ತೀರಾ ಅಂತ ಕೇಳಿದಾಗ ಅರ್ಚಕರು, ಅಯ್ಯೋ ಏನಮ್ಮ ನೀನು ಅರ್ಚನೆ ಮಾಡಿಕೊಡ್ತೀರಾ ಅಂತ ಹೇಳ್ತೀರಲ್ಲ, ನೀನು ಹೇಳಿದ್ರೆ ಆಯಿತು ಬಿಡು ಮಾಡಿಕೊಡ್ತೀನಿ ಅಂತ ಹೇಳಿದಾಗ ಆ ವಿಷಯನೆಲ್ಲ ಕೇಳಿ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ಕೂಡ ಟ್ರಾಫಿಕ್ ಪೊಲೀಸು ಇವಳಿಗೆ ಹೇಗಾದರೂ ಮಾಡಿ ಈ ವಿಷಯ ಹೇಳಿ ನಾನು ಪ್ರಪೋಸ್ ಮಾಡಬೇಕಲ್ಲ ಅಂತೇಳಿ ಅಂದ್ಕೊಳ್ತಾ ಇರ್ತಾನೆ. ಈ ಕಡೆ.
ಸೈಡಿಗೆ ಕರ್ಕೊಂಡೋಗಿ ಏನಾದರೂ ವಿಷಯ ಹೇಳಬೇಕಂತೇಳಿ ಟ್ರಾಫಿಕ್ ಪೊಲೀಸರು ಅಂದ್ಕೊಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮತ್ತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತಂತೆ ಮತ್ತೆ ಬಂದು ಹೇಳ್ತೀನಿ. ಹಾಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ.